ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆ ಇವತ್ತು ಮಾಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಈಗ ಪೇಜಾವರ ಸ್ವಾಮೀಜಿ ಹೇಳಿದ್ರು, ನಮಗೆ ಗೌರವ ಕೊಡುವ ಸಂವಿಧಾನ ಬೇಕು ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಪೇಜಾವರ ಸ್ವಾಮೀಜಿ ಯಾರು ಈ ದೇಶದಲ್ಲಿ ಸಂವಿಧಾನವನ್ನು ಒಪ್ಪೋದಿಲ್ವೋ ಅವರು ದೇಶದ್ರೋಹಿಗಳು. ಇಡೀ ದೇಶ ಜನವರಿ 26, 1950ನೇ ಇಸ್ವಿನಲ್ಲಿ ಇಡೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನವನ್ನು ಒಪ್ಪಿ ಅದರಂತೆ ಅಳವಡಿಸ್ಕೊಂಡಿದ್ದೀವಿ. ಇದನ್ನು ಯಾರು ಒಪ್ಪೋದಿಲ್ವೋ ಅವರು ಈ ದೇಶದಲ್ಲಿರೋದಕ್ಕೆ ಲಾಯಕ್ಕಿಲ್ಲ, ಅವರು ದೇಶದ್ರೋಹಿಗಳು. ಪೇಜಾವರ ಶ್ರೀಗಳು ಏನು, ಇವರು ಆರ್ಯರು, ಇವರು ನಮ್ಮ ದೇಶದವರಲ್ಲ, ವಿದೇಶದವರು. ಮಧ್ಯ ಏಷ್ಯಾದಿಂದ, ಮಂಗೋಲಿಯಾದಿಂದ ಭಾರತ ದೇಶಕ್ಕೆ ವಲಸೆ ಬಂದಂಥ ಜನ ಇವರು ಆರ್ಯರು. ಆರ್ಯರು ಅಂದರೆ ಬ್ರಾಹ್ಮಣರು, ನೇರವಾಗಿ ಹೇಳ್ತೀನಿ, ಸುತ್ತಿ ಬಳಸಿ ಹೇಳುವಂಥದ್ದು ಏನಿಲ್ಲ. ಆರ್ಯರು, ಆ ಆರ್ಯ ಸಂತತಿ ಈ ಪೇಜಾವರ ಶ್ರೀ. ಆದ್ರ ಇವರು ಸುಮ್ಮನೆ ವೃತ ಹಿಂಗೆಲ್ಲ ಮಾತಾಡೋ ಬದಲು ಸ್ವಲ್ಪ ಗೌರವದಿಂದ ನಡ್ಕೊಳ್ಳೋದು ಒಳ್ಳೇದು. ಇಲ್ಲ ಅಂದರೆ ಇವರು ಯಾರು ಸಂವಿಧಾನವನ್ನು ಒಪ್ಪೋದಿಲ್ವೋ ಅವರು ದೇಶದ್ರೋಹಿಗಳು. ಅವರು ಭಾರತವನ್ನು ಬಿಟ್ಟು ಅವರ ದೇಶಕ್ಕೆ ತೊಲಗಬೇಕು ಅನ್ನೋಂಥ ಒತ್ತಾಯವನ್ನು ನಾನು ಈ ಸಂದರ್ಭದಲ್ಲಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಸರ್, ಪುನಃ ಪುನಃ ಈ ಥರ ಹೇಳಿಕೆಗಳು ಒಬ್ಬರಾದ್ರೆ ಪುನಃ ಪುನಃ ಈ ಥರ.
ಅಲ್ಲ, ಪುನಃ ಪುನಃ ಅವರೊಂದು ಅದೇ ಕೆಲಸ ಮಾಡ್ಕೊಬಿಟ್ಟವ್ರೆ ರೊಟೀನ್ ಆಗಿ. ಇವತ್ತು ಈ ಸ್ವಾಮೀಜಿ ಮಾತಾಡೋದು, ನಾಳೆ ಇನ್ನೊಬ್ಬ ಸ್ವಾಮೀಜಿ ಮಾತಾಡೋದು, ಇಲ್ಲ RSS ಅವ್ರು ಯಾರೋ ಟ್ರೈನ್ಡ್ ಇವನು ಮಾತಾಡೋದು, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡೋದು, ಎಲ್ಲ ಸುಳ್ಳು ಸುಳ್ಳು ಹೇಳೋವಂಥದ್ದು. ಎಲ್ಲ ಸುಳ್ಳು ಹೇಳಿ ಜನರನ್ನು ದಿಕ್ತಪ್ಸಂಥ ಕೆಲಸ ಮಾಡ್ತಿದ್ದಾರೆ. ಇವರು ಯಾರು ಸಂವಿಧಾನವನ್ನು ಒಪ್ಪೋದಿಲ್ವೋ ಅವರು ನೀವು ಈ ದೇಶದಲ್ಲಿ ಇರೋದು ಬೇಡ, ಈ ದೇಶ ನಮ್ಮದು, ಈ ದೇಶ ದ್ರಾವಿಡರದ್ದು, ಈ ದೇಶ ನಮ್ಮದು, ಈ ದೇಶವನ್ನು ನಾವು ಒಪ್ಕೊಂಡಿದ್ದೀವಿ, ಈ ದೇಶದಲ್ಲಿ ಇಲ್ಲೇ ಇರ್ತೀವಿ, ಇಲ್ಲೇ ಹುಟ್ಟಿದಂಥವ್ರು, ಇಲ್ಲೇ ಬೆಳೆದಂಥವ್ರು, ಇಡೀ ನಮ್ಮ ಸಂತತಿ ಇಲ್ಲೇ ಹುಟ್ಟಿದಂಥವ್ರು. ಆದರೆ ಆರ್ಯರು ಈ ದೇಶದವರಲ್ಲ. ಆಗಲೇ ಹೇಳ್ದಂಗೆ ಮಧ್ಯ ಏಷ್ಯಾ ಮಂಗೋಲಿಯಾದಿಂದ ಬಂದಂಥ ಜನ ಇವರು ವಾಪಸ್ ಅವ್ರ ದೇಶಕ್ಕೆ ಹೋಗಲಿ. ಬ್ರಿಟಿಷರೇ ಭಾರತ ದೇಶವನ್ನು ಬಿಟ್ಟು ತೊಲಗಿ ಅನ್ನೋಂಥ ಹೋರಾಟ ಏನು ನಡೀತು, ಆರ್ಯರೇ ಭಾರತವನ್ನು ಬಿಟ್ಟು ತೊಲಗಿ ಅನ್ನೋಂಥ ಹೋರಾಟವನ್ನು ರೂಪಿಸ್ಬೇಕಾಗತ್ತೆ ಅನ್ನೋಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir. ಸ್ವಾಮೀಜಿಗಳು ಹೇಳಿದ್ರು ನಮಗೆ ಗೌರವ ಕೊಡುವ ಸಂವಿಧಾನ ಬೇಕು ಅಂತ. ಇದು ಯಾಕೋ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಹುನ್ನಾರ ನಡೀತಾ ಇದೆ ಅಂತ ಅನ್ಸಲ್ವಾ ನಿಮಗೆ?
ಪೇಜಾವರ ಸ್ವಾಮಿಗಳ ತಲೆನಲ್ಲಿ ಮೆದುಳಿಲ್ಲ, ಅವರು ತಲೆನಲ್ಲಿ ಬೇರೆ ಏನೋ ತುಂಬಿಕೊಂಡಿದ್ದಾರೆ ಅಂತ ಅನಿಸುತ್ತೆ. ಈ ದೇಶದ ಸಂವಿಧಾನ, ಈ ದೇಶದ ಕಾನೂನು ಬಗ್ಗೆ ಅವರಿಗೆ ಜ್ಞಾನ ಇಲ್ಲ.
ಅವರು ಮನುಸ್ಮೃತಿಯನ್ನ ಬದುಕ್ತಾ ಇರೋರಾಗಿರೋದ್ರಿಂದ ಆ ಶ್ರೇಷ್ಠತೆಯ ವ್ಯಸನ ಅವರಲ್ಲಿ ಕಾಡ್ತಾ ಇದೆ. ಹಾಗಾಗಿ ಪೇಜಾವರರಿಗೆ ನಾವು ಸಂವಿಧಾನದ ಆರ್ಟಿಕಲ್ಗಳನ್ನ ಪತ್ರ ಬರೆದು ತಿಳುವಳಿಕೆ ಕೊಟ್ಟು ಅವ್ರ ಮನಸ್ಸನ್ನ ಶುದ್ಧೀಕರಣ ಮಾಡೋ ಕೆಲಸ ಮಾಡ್ತೀವಿ. ಬೇರೆ ಎಲ್ಲ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಪೇಜಾವರು ತಲೆ ಕೆಟ್ಟಿದೆ, ಹಾಗಾಗಿ ಈ ದೇಶದಲ್ಲಿ ಇರೋದು ಬೇಡ, ಅವ್ರನ್ನ ಪಾಕಿಸ್ತಾನಕ್ಕೆ ಕಳಿಸ್ಬಿಡಿ ಅಂತ ಹೇಳ್ತಾ ಇದ್ರು. ಪಾಕಿಸ್ತಾನಕ್ಕೆ ಕಳಿಸಿದ್ರು ಕೂಡ ಅವ್ರು ಕೆಡಕನ್ನೇ ಮಾಡೋದು, ಅಮೇರಿಕಕ್ಕೆ ಕಳಿಸಿದ್ರು ಕೂಡ ಅವ್ರು ಕೆಡಕನ್ನೇ ಮಾಡೋದು. ಹಾಗಾಗಿ ಕೆಡಕರನ್ನ ಈ ದೇಶದಿಂದ ಬೇರೆ ದೇಶಕ್ಕೆ ಕಳಿಸೋದಕ್ಕಿಂತ ಆ ಕೆಡಕರನ್ನ ಸರಿ ಮಾಡೋ ಕೆಲಸವನ್ನ ನಾವೇ ಮಾಡ್ತೀವಿ. ಯಾಕಂದ್ರೆ ಕೆಡಕರನ್ನ ಸರಿ ಮಾಡುವಂತ ಎಲ್ಲಾ ಸಾಧನಗಳು ನಮ್ಮ ಸಂವಿಧಾನದೊಳಗಡೆ ಆರ್ಟಿಕಲ್ಗಳಾಗಿದ್ದಾವೆ. ಆ ಆರ್ಟಿಕಲ್ಗಳನ್ನ ತಿಳಿ ಹೇಳೋದ್ರ ಮುಖಾಂತರ, ಅರ್ಥ ಮಾಡಿಸೋದ್ರ ಮುಖಾಂತರ ಅವ್ರ ತಲೆ ಸರಿ ಮಾಡ್ತೀವಿ.
Thank you sir, ಧನ್ಯವಾದ.